ಅತ್ತ ನಿವೇದನ ಮತ್ತೆ ಸೌರಭ್ರ ಮದುವೆಯ ದಿನವನ್ನ ಗೊತ್ತು ಮಾಡಿದ್ರೆ, ಇತ್ತ ಪ್ರಗತಿ ಹಾಗೆ ಅಲಂಕಾರ ಮಾಡಿಕೊಂಡು ನಿರಂಜನ್ನ ಎದುರಿಗೆ ನಿಂತ ಸೌಜನ್ಯ ಅವನಿಗೆ ಪ್ರಗತಿಯ ಜನ್ಮದಿನವನ್ನ ನೆನಪು ಮಾಡ್ತಾಳೆ. ಅವಳನ್ನೇ ನೋಡ್ತಾ ಇದ್ದ ನಿರಂಜನ್ ಕಣ್ಣಲ್ಲೇ ಅವಳನ್ನ ಹತ್ತಿರಕ್ಕೆ ಕರೆದು ಅವಳ ಮೊಗವನ್ನ ಬೊಗಸೆಯಲ್ಲಿ ಹಿಡಿದು ಅತಿ ಮೃದುವಾಗಿ ಅವಳ ಹಣೆಯನ್ನ ಚುಂಬಿಸಿ, ತುಂಬಾ ಮುದ್ದ ಕಾಣಿಸ್ತಿದ್ಯಾ ಸೌಜನ್ಯ, ಥೇಟ್ ನನ್ನ ಪ್ರಗತಿಯ ಹಾಗೆಯೇ ಕಾಣ್ತಿದೀಯಾ ಅಂತ ಹೇಳಿದಾಗ ತಾನು ಅವನ ಮೊಗವನ್ನ ಬೊಕ್ಸೆಯಲ್ಲಿ ಹಿಡಿದ ಸೌಜನ್ಯ, ನಿಮ್ಗೋಸ್ಕರವೇ ನಾನು ಈ ರೀತಿ ತಯಾರಾಗಿರೋದು, ನಾನು ಎಂದಿಗೂ ಪ್ರಗತಿ ಅಕ್ಕ ಆಗೋಕೆ ಸಾಧ್ಯವಿಲ್ಲ, ಆದ್ರೆ ಅವರನ್ನ ಅನುಸರಿಸಬಹುದಲ್ಲ, ನಿಮ್ಗಿಷ್ಟವಾದ್ರೆ ಮಾತ್ರ ಈ ನನ್ನ ಅಂದಕ್ಕೆ ಅಲಂಕಾರಕ್ಕೆ ಒಂದು ಸಾರ್ಥಕತೆ ಅಂತ ಅವನ ಕೆನ್ನೆಗೆ ಮುತ್ತಿಡ್ತಾಳೆ. ಇಬ್ರು ಒಬ್ರು ಮತ್ತೊಬ್ಬರ ನೋಟಕ್ಕೆ ನೋಟ ಸೇರ್ಸೋ ಪ್ರಯತ್ನ ಮಾಡ್ತಿದ್ದಾರೆ. ಅವರಿಬ್ಬರನ್ನ ಎಚ್ಚರಿಸಿದ್ದು ನಿರಂಜನ್ನ ಫೋನ್. ಅವನು ಸಹ ತನ್ನ ಪ್ರಗತಿಯ ಜನ್ಮದಿನವನ್ನ ಆಚರಿಸೋ ತಯಾರಿ ಮಾಡಿದ್ದ. ಅದಕ್ಕಾಗಿಯೇ ಆಶ್ರಮದ ಸಿಬ್ಬಂದಿ ಅವನಿಗೆ ಕರೆ ಮಾಡಿದ್ದು. ತಕ್ಷಣ ಸೌಜನ್ಯಾಳಿಂದ ದೂರ ಸರಿದ ನಿರಂಜನ್, ನಾನು ಸಹ ರೆಡಿಯಾಗಿ ಬರ್ತೀನಿ ಸೌಜನ್ಯ, ಮೊದಲು ನೀನು ಹೇಳಿದ ದೇವಸ್ಥಾನಕ್ಕೆ ಹೋಗಿ ನಂತರ ಆಶ್ರಮಕ್ಕೆ ಹೋಗೋಣ ಎಂದಾಗ ಅವನ ಮಾತಿಗೆ ಒಪ್ಪಿದ ಸೌಜನ್ಯ, ನಾನು ಈಗಾಗ್ಲೇ ನಿಮ್ಮ ಬಟ್ಟೆಗಳನ್ನ ತೆಗ್ದಿರ್ಸಿದೀನಿ, ಬೇಗ ಹೋಗಿ ಅಂತಾಳೆ. ಅವಳ ಸೀರೆಗೆ ಹೊಂದುವಂತಹ ತಿಳಿ ನೀಲಿ ಬಣ್ಣದ ಶರ್ಟನ್ನೇ ಅವಳು ಇಟ್ಟಿದ್ದು. ಇದೇ ಅಭ್ಯಾಸ ಪ್ರಗತಿಗೂ ಇತ್ತು. ಒಟ್ನಲ್ಲಿ ಪ್ರಗತಿಯನ್ನ ಅನುಕರಣೆ ಮಾಡೋ ಪ್ರಯತ್ನ ಆ ಹುಡುಗಿಯದ್ದು. ಆ ಮೂಲಕವಾದ್ರೂ ನಿರಂಜನ್ನ ಮನಸ್ಸಲ್ಲಿ ಸ್ಥಾನ ಪಡೆಯೋ ಆಸೆ ಅವಳದ್ದು. ಅವರಿಬ್ರು ಏಕಾಂತವಾಗಿದ್ದಾಗ ಕೂಡ ಪ್ರಗತಿ ಅಕ್ಕನ ಬಗ್ಗೆ ಹೇಳಿ, ಅವರಿಗೆ ಏನಿಷ್ಟ ಏನಿಷ್ಟ ಇಲ್ಲ, ಅವರು ಮಾಡೋ ಅಡ್ಗೆ, ಅವರ ರೀತಿ ನೀತಿಗಳ ಬಗ್ಗೆ ಹೇಳಿ ಅಂತ ನಿರಂಜನ್ನಿಂದ ಪ್ರಗತಿ ಬಗ್ಗೆ ಕೇಳಿ ತಿಳಿದು ಅವಳ ಹಾಗೆಯೇ ಇರೋ ಪ್ರಯತ್ನ ಮಾಡ್ತಾ ಇದ್ಲು. ಪ್ರಗತಿ ಮಾಡ್ತಾ ಇದ್ದ ಅಡ್ಗೆಗಳನ್ನ ಮಾಡಿ ನಿರಂಜನ್ನಿಂದ ಮೆಚ್ಚುಗೆ ಪಡೆಯೋಕೆ ಕಾಯ್ತಾ ಇದ್ಲು. ಒಟ್ನಲ್ಲಿ ನಿರಂಜನ್ನ ಖುಷಿಯಾಗಿಡೋಕೆ ನಿರಂತರವಾಗಿ ಶ್ರಮಿಸ್ತಾ ಇದ್ಲು. ಅವಳ ಈ ಎಲ್ಲಾ ಪ್ರಯತ್ನವನ್ನ ನಿರಂಜನ್ ಗಮನಿಸ್ತಾನೆ ಇದ್ದ. ಆದ್ರೂ ಏನೊಂದು ಹೇಳಿರ್ಲಿಲ್ಲ. ಅವನಿಗೂ ಅವನ ಪ್ರಗತಿಯ ಗುಣಗಳು ಹೆಚ್ಚು ಇಷ್ಟ. ಸೌಜನ್ಯಾಳಲ್ಲೂ ಅದೇ ರೀತಿಯ ಗುಣಗಳು ಕಾಣೋದಾದ್ರೆ ಅವನು ಬೇಡ ಅಂತ ಹೇಳಲಾರ. ಆರೂವರೆಯ ಹೊತ್ತಿಗೆ ನಿರಂಜನ್ ಮತ್ತೆ ಸೌಜನ್ಯ ದೇವಸ್ಥಾನದ ಕಡೆಗೆ ಹೊರಟ್ರೆ, ಅತ್ತ ಸೌರಭ್ ಮತ್ತವನ ಮನೆಯವರು ಉಡುಪಿಗೆ ಹೊರಟು ನಿಂತಿದ್ರು. ವೇದ ಮಗಳೇ, ಇವತ್ತು ಮಂಗಳವಾರ, ನಾವೆಲ್ಲ ಗುರುವಾರ ಸಂಜೆ ಇಲ್ಲಿಗೆ ಬರ್ತೀವಮ್ಮ. ಸಂಜೆ ಅಲ್ಪ ಸ್ವಲ್ಪ ಶಾಸ್ತ್ರಗಳನ್ನ ಮುಗಿಸಿ ಶುಕ್ರವಾರ ಬೆಳಿಗ್ಗೆಯೇ ದೇವಸ್ಥಾನಕ್ಕೆ ಹೋದ್ರೆ ಆಯ್ತು ಅಲ್ವಾ? ನಾವು ನಮ್ಮ ಹತ್ತಿರದವ್ರಿಗೆಲ್ಲ ಮದ್ವೆಗೆ ಹೇಳ್ತೀವಿ ಎಂದ ಶೇಷಣ್ಣನವರ ಮಾತಿಗೆ ನಿವೇದನ ಮೌನವಾಗಿ ಒಪ್ಪಿಗೆ ಕೊಟ್ರೆ, ರೀ, ನಾನ್ ಬರಲ್ಲ ಅಂದ್ರು ಅಮ್ಮ ಅಪ್ಪಾಜಿ ಕೇಳ್ತಾ ಇಲ್ಲ. ಅಲ್ಲ ಕಣ್ರಿ ವೇದ, ನನ್ ಮದ್ವೆಗೆ ನಾನೇ ಓಡಾಡ್ಬೇಕು ಅಂದ್ರೆ ಹೇಗೆ ಹೇಳಿ? ಅದಕ್ಕೆ ನಾನು ಇಲ್ಲಿಯೇ ಇರ್ಲಾ, ನೀವು ನಮ್ಮ ಅಪ್ಪಾಜಿಗೆ ಹೇಳಿ ಅಂತ ಮೂತಿ ಉದ್ದ ಮಾಡೋ ಸೌರಭ್ಗೆ ನಿವೇದನ ಉತ್ತರಿಸೋ ಮೊದ್ಲೇ, ಹಲೋ ಬಾಸ್, ನೀವಿಲ್ಲಿದ್ದು ನಿಮ್ಮವರನ್ನ ಕದ್ದು ನೋಡೋದನ್ನ ಬಿಟ್ಟು ಇನ್ನೇನ್ ತಾನೇ ಮಾಡ್ತೀರಾ? ಅದಕ್ಕೆ ನನ್ನ ಅಜ್ಜಿ ತಾತ ಹೇಳೋ ತರ ಊರಿಗೆ ಹೋಗಿ, ಮದ್ವೆ ಆದ್ಮೇಲೆ ನಮ್ಮ ಅಮ್ಮ ನಿಮ್ ಜೊತೆಯೇ ಇರ್ತಾರೆ ಎಂದ ಸ್ಮೃತಿ ಅಲ್ವಾ ಅಮ್ಮ ಅಂತ ಕೇಳಿದ್ರೆ ಆಗ್ಲೂ ನಿವೇದನ ಉತ್ತರಿಸೋ ಮುನ್ನವೇ, ಹೇ ಇರ್ಲಿ ಬಿಡೆ, ಇದ್ರೇನು ಬಾಸ್, ನೀವು ಇಲ್ಲೇ ಇರಿ ಅಂತಾಳೆ ಸಾನ್ವಿ. ಮಕ್ಳಿಬ್ರು ಎರಡೆರಡು ರೀತಿ ಹೇಳ್ತಿದ್ದಾರೆ. ವೇದ, ಈಗ ಏನ್ ಮಾಡೋದು ಎಂದ ಸೌರಭ್ನ ಮುಂದಿನ ಮಾತಿಗೂ ಅವಕಾಶ ಕೊಡದಂತೆ, ಮಗ ನಿನ್ ಬುದ್ಧಿ ನನಗ್ ಗೊತ್ತಿಲ್ವಾ? ನಿನ್ನೆ ಅವ್ರಿಬ್ಬರ ಹತ್ರ ನೀನು ಇದೇ ವಿಷಯವಾಗಿ ಮಾತಾಡ್ತಾ ಇದ್ದದ್ದನ್ನ ನಾವು ನೋಡಿದೀವಿ. ಈಗ ಸುಮ್ನೆ ನಡಿ, ನೀನು ಗೆಳೆಯರಿಗೆಲ್ಲ ಹೇಳ್ಬೇಕು, ಹಾಗೆ ಯಾರ್ಯಾರು ನಿನ್ ಬಗ್ಗೆ ಆಡ್ಕೊಂಡು ನಕ್ರು ಅವ್ರೆಲ್ರಿಗೂ ನಿನ್ನ ಮದುವೆಯ ಕರೆಯೋಲೆ ಕೊಡ್ಬೇಕು ಎಂದು ಗದರಿದಂತೆ ಹೇಳ್ತಾರೆ ಶೇಷಣ್ಣ. ಅಲ್ಲಿ ನಿವೇದನ ಇಲ್ಲವೆಂದಿದ್ರೆ ಅಪ್ಪನ ಮಾತಿಗೆ ಒಪ್ಪಲಾರ ಆ ಮೊಂಡ. ಆದ್ರೀಗ ಪೆಚ್ಮೋರೆ ಹಾಕೊಂಡು ಗುರುವಾರ ಸಿಗ್ತೀನಿ ಅಂತಷ್ಟೇ ಹೇಳಿ ಹೋಗ್ತಾನೆ. ಇತ್ತ ನಿರಂಜನ್ ಮತ್ತೆ ಸೌಜನ್ಯ ಮೊದ್ಲು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪ್ರಗತಿಯ ಹೆಸರಿನಲ್ಲಿ ಪೂಜೆ, ಅರ್ಚನೆ, ಅಭಿಷೇಕ ಎಲ್ಲವನ್ನ ಮುಗಿಸಿ ಅನ್ನದಾನವನ್ನ ಸಹ ಮಾಡ್ತಾರೆ. ಹಾಗೆ ನಿರಂಜನ್ ಅವಳು ಕೇಳ್ದಲೆ ಅವಳ ನೆತ್ತಿಗೆ ಸಿಂಧೂರ ಕೂಡ ಹಚ್ತಾನೆ. ಪ್ರಸಾದ ಸ್ವೀಕರಿಸಿದವರು ನಂತರ ಹೊರಟದ್ದು ಆಶ್ರಮಕ್ಕೆ. ಅಲ್ಲಿ ಪ್ರಗತಿಯ ಹೆಸರಲ್ಲಿ ಸೌಜನ್ಯಾಳ ಕೈಯಿಂದ ಮಕ್ಳೆಲ್ರಿಗೂ ಹೊಸ ಬಟ್ಟೆ, ಪುಸ್ತಕಗಳು, ಸಿಹಿ ತಿಂಡಿ, ಹಣ್ಣುಗಳು ಎಂದೆಲ್ಲ ಒಂದಷ್ಟು ಕೊಡಿಸಿದ ನಿರಂಜನ್ ಈ ಬಾರಿ ಅವಳ ಕೈಯಲ್ಲಿ ದೊಡ್ಡ ಮೊತ್ತದ ಚೆಕ್ ಕೂಡ ಕೊಡಿಸ್ತಾನೆ. ಸಂಜೆವರೆಗೂ ಅಲ್ಲಿಯೇ ಆಶ್ರಮದ ಮಕ್ಕಳೊಂದಿಗೆ ಕಾಲ ಕಳೆದು ಸಂಜೆಯ ನಂತರ ಮನೆ ಕಡೆಗೆ ಹೊರಡ್ತಾರೆ. ಮಾರ್ಗ ಮಧ್ಯೆ ಸೌಜನ್ಯ, ಇವತ್ತು ಇಡೀ ದಿನ ಓಡಾಡಿ ಮಕ್ಕಳೊಂದಿಗೆ ಆಟ ಆಡಿ ಆಯಾಸ ಆಗಿದೆ ಅಲ್ವಾ, ಹಾಗಾಗಿ ಹೊರಗಡೆಯೇ ಊಟ ಮಾಡೋಣ ಎಂದು ಕೇಳೋ ನಿರಂಜನ್ಗೆ, ಪರವಾಗಿಲ್ಲ, ನಾನು ಮನೆಯಲ್ಲೇ ಅಡ್ಗೆ ಮಾಡ್ತೀನಿ ಬನ್ನಿ, ನಿಮ್ಗೆ ಹೊರಗಡೆ ಊಟ ಅಷ್ಟಾಗಿ ಅಡ್ಜಸ್ಟ್ ಆಗೋದಿಲ್ಲ ಅಲ್ವಾ ಅಂತಾಳೆ ಸೌಜನ್ಯ. ಪರವಾಗಿಲ್ಲ ಸೌಜನ್ಯ, ಅಪರೂಪಕ್ಕೆಲ್ಲ ಹೋಟೆಲ್ನ ಊಟ ಮಾಡಿದ್ರೆ ಯಾವ ಸಮಸ್ಯೆಯೂ ಇಲ್ಲ. ಮದ್ವೆ ಆದಾಗಿನಿಂದ ಇದುವರೆಗೂ ನಾವಿಬ್ರು ಆಶ್ರಮಕ್ಕೆ ಬಿಟ್ರೆ ಗಾರ್ಮೆಂಟ್ಸ್ನ ಹೊರತಾಗಿ ಹೊರಗಡೆ ಎಲ್ಲಿಯೂ ತಿರ್ಗಾಡ್ಲಿಲ್ಲ ಎಂದು ದೊಡ್ಡ ಹೋಟೆಲ್ಗೆ ಕರ್ಕೊಂಡು ಹೋಗ್ತಾನೆ ನಿರಂಜನ್. ಅವನು ಕೊಟ್ಟ ಮೆನು ಕಾರ್ಡ್ ಓದೋ ಸೌಜನ್ಯ, ನನ್ನ ಜೀವನದಲ್ಲೇ ಮೊದಲ ಬಾರಿಗೆ ಇಷ್ಟು ದೊಡ್ಡ ಹೋಟೆಲ್ಗೆ ಬಂದಿರೋದು, ಇದ್ರಲ್ಲಿ ಬರ್ದಿರೋ ಎಷ್ಟೋ ಆಹಾರ ಪದಾರ್ಥಗಳ ಹೆಸರನ್ನೇ ಕೇಳಿಲ್ಲ ನಾನು, ಅದಕ್ಕೆ ಏನ್ ಬೇಕು ನೀವೇ ಆರ್ಡರ್ ಮಾಡ್ಬಿಡಿ ಅಂದಾಗ ಸಣ್ಣಗೆ ನಕ್ಕ ನಿರಂಜನ್, ಯಾರಿಗೂ ಎಲ್ಲವೂ ಮೊದಲೇ ಅಭ್ಯಾಸವಿರಲ್ಲ ಸೌಜನ್ಯ, ಎಲ್ಲವನ್ನ ನಿಧಾನವಾಗಿ ಕಲ್ತ್ಕೊಂಡ್ರೆ ಆಯ್ತು. ಅಲ್ಲಿ ಆಹಾರಗಳ ಫೋಟೋ ಇದೆ ನೋಡು, ನಿನಗೆ ಯಾವುದನ್ನ ತಿನ್ಬೇಕು ಅನ್ಸುತ್ತೋ ಅದನ್ನೇ ಹೇಳು, ಅದು ಹೇಗೆ ಏನು ಅಂತ ನಾನು ನಿನಗೆ ವಿವರಿಸ್ತೀನಿ ಅಂದಾಗ ಒಪ್ಕೊಂಡವಳು ಒಂದೆರಡು ರೀತಿಯ ಖಾದ್ಯಗಳನ್ನ ತೋರಿಸಿ ಅದ್ರ ಬಗ್ಗೆ ನಿರಂಜನ್ ಹತ್ರ ಕೇಳಿ ತಿಳಿದು ನಂತರ ಆರ್ಡರ್ ಮಾಡ್ತಾರೆ. ಹೋಟೆಲ್ನಲ್ಲಿ ಊಟ ಮಾಡಿ ಐಸ್ ಕ್ರೀಮ್ ಅಂದೆಲ್ಲ ಮುಗಿಸಿ ಅವರಿಬ್ರು ಮನೆಗ್ ಬಂದಾಗ ಒಂಬತ್ತು ಗಂಟೆ ಹೊತ್ತು. ಪೂರ್ತಿ ದಿನ ಹೊರಗಡೆ ತಿರ್ಗಾಡಿ ಬಂದ ಆಯಾಸಕ್ಕೆ ನಿರಂಜನ್ ಬಿಸಿ ನೀರಿಗೆ ಮೈಯೊಡ್ಡೋಕೆ ಹೋದ್ರೆ ಹಾಲು ಬಿಸಿ ಮಾಡಿದ ಸೌಜನ್ಯ ಅವನು ಬರೋದನ್ನ ಕಾದು ಅವನಿಗೆ ಹಾಲು ಕೊಟ್ಟು ತಾನು ಸಹ ಸ್ನಾನಕ್ಕೆ ಹೋಗ್ತಾಳೆ. ಅವಳು ಸ್ನಾನ ಮುಗಿಸಿ ಬರೋ ಹೊತ್ತಿಗೆ ನಿರಂಜನ್ ತನ್ನ ಪ್ರಗತಿಯ ಫೋಟೋ ಮುಂದೆ ನಿಂತಿದ್ದ. ಅವನನ್ನ ಪ್ರಗತಿಯ ಜೊತೆ ಮಾತಾಡೋಕೆ ಬಿಟ್ಟ ಸೌಜನ್ಯ ತಲೆ ಒರೆಸ್ತಾ ಕೂದಲಿನ ನೀರನ್ನ ಟವಲ್ನಲ್ಲಿ ಬಡಿಯಲು ಅವಳ ಒದ್ದೆ ಕೂದಲು ಅವನ ಕಣ್ಣಿಗೆ ತಾಗಿದಂತಾಗಿ ನಿರಂಜನ್ ಕಣ್ಣಿಗೆ ಕೈ ಅಡ್ಡ ಇಟ್ಟ ಕೂಡ್ಲೆ, ಅಯ್ಯೋ ಸಾರಿ, ನಾನ್ ನೋಡ್ಲಿಲ್ಲ, ನೋವಾಗ್ತಾ ಇದ್ಯಾ, ಸಾರಿ ತಪ್ಪಾಯ್ತು, ನಾನು ಬೇಕು ಅಂತ ಮಾಡ್ಲಿಲ್ಲ ಎಂದೆಲ್ಲ ಬಡಬಡಿಸಿ ಅವನನ್ನ ಬೆಡ್ ಮೇಲೆ ಕೂರಿಸಿದ ಸೌಜನ್ಯ ಅವನ ಕೈ ಸರಿಸಿ ಕಣ್ಣಿಗೆ ಗಾಳಿ ಊದಿದ್ರೆ ಅವಳನ್ನೇ ನೋಡ್ತಾನೆ ನಿರಂಜನ್. ಸೌಜನ್ಯ ಸಣ್ಣ ಮುಖ ಮಾಡಿ, ತುಂಬಾ ನೋವಾಗ್ತಿದ್ಯಾ ರೀ, ಸಾರಿ ಆಯ್ತಾ ಎಂದು ಮೆಲ್ಲಗೆ ಹೇಳಿ ಮತ್ತೆ ಅವನ ಕಣ್ಣಿಗೆ ಗಾಳಿ ಊದಿದ್ರೆ ಮೌನವಾಗಿ ಕಣ್ಣು ಮುಚ್ತಾನೆ ನಿರಂಜನ್. ಅವನ ಮೊಗವನ್ನ ಬೊಗಸೆಯಲ್ಲಿ ಹಿಡಿದ ಸೌಜನ್ಯ ಅವನನ್ನೇ ನೋಡ್ತಾ, ನೀವು ನಕ್ರೆ ತುಂಬಾನೇ ಚಂದ ಕಾಣ್ತೀರಿ, ಇವತ್ತು ಆಶ್ರಮದ ಮಕ್ಳ ಜೊತೆ ನಗ್ನಗ್ತಾ ಆಡೋವಾಗ ನಾನು ನಿಮ್ಮನ್ನೇ ನೋಡ್ತಾ ಇದ್ದೆ, ನಿಮ್ಗೆ ತಿಳಿಯದಂತೆ ವಿಡಿಯೋ ಮಾಡ್ಕೊಂಡೆ, ನಿಮ್ಮ ನಗು ಶಾಶ್ವತವಾಗಿ ಇರ್ಬೇಕು ಅಂತ ಆ ದೇವರಲ್ಲಿ ಕೇಳ್ಕೊಂಡೆ ಅಂತ ಅವನ ಎರಡೂ ಕೆನ್ನೆಗೆ ಮುತ್ತಿಟ್ರೆ ತಕ್ಷಣ ಕಣ್ತೆರಿತಾನೆ ನಿರಂಜನ್. ಅವನು ಗಂಭೀರವಾಗಿ ತನ್ನನ್ನ ನೋಡಿದ ಕೂಡ್ಲೆ ಉಗುಳು ನುಂಗ್ತಾ, ಸಾರಿ, ಅದು ನೀವು ಮತ್ತೆ ಬೇಕು ಅಂತ ಕೊಟ್ಟಿಲ್ಲ, ಅದು ಇವತ್ತು ನೀವು ನಗ್ತಾ ಇದ್ದಾಗ ಸಾರಿ, ಇನ್ಮೇಲೆ ಹೀಗೆಲ್ಲ ಮಾಡಲ್ಲ ಎಂದು ತಪ್ಪಿತಸ್ಥೆಯ ಭಾವದಲ್ಲಿ ನುಡಿದ ಸೌಜನ್ಯ ಅವನಿಂದ ಹಿಂದೆ ಸರಿಯೋಕೆ ನೋಡುವಾಗ ತಾನೇ ಅವಳನ್ನ ಬಳಸಿ ತನ್ನತ್ತ ಸೆಳೆಯೋ ನಿರಂಜನ್, ರಿಲ್ಯಾಕ್ಸ್, ಯಾಕಿಷ್ಟು ಗಾಬರಿ ಆಗೋದು ನೀನು? ನಾವಿಬ್ರು ಗಂಡ ಹೆಂಡತಿ ಅಂದಮೇಲೆ ನೀನು ನನ್ನೊಂದಿಗೆ ಹೀಗೆಲ್ಲ ಇರೋದು ತಪ್ಪಲ್ಲ ಸೌಜನ್ಯ, ಯಾಕಿಷ್ಟು ಭಯ ಪಡ್ತಿದ್ಯಾ? ನಾನೇನು ತಪ್ಪಾಗಿ ತಿಳಿದಿಲ್ಲ, ನನ್ನೊಂದಿಗೆ ಹೀಗೆಲ್ಲ ಆಡೋ ಹಕ್ಕು ಅಧಿಕಾರ ಎರಡು ನಿನಗೆ ಇರೋದು ಅಂತ ಹೇಳಿದ್ರೆ ಆಗ ಸೌಜನ್ಯ, ಅಲ್ಲ ನೀವು ದೂರ ಇದ್ರೂ ನಾನು ಹೀಗೆಲ್ಲ ಮಾಡಿದಾಗ ನೀವು ನನ್ನ ಬಗ್ಗೆ ತಪ್ಪಾಗಿ ತಿಳಿದ್ಬಿಡ್ತೀರಾ ಅನ್ನೋ ಭಯ ನನಗೆ. ಈಗ್ಲೂ ಅಷ್ಟೇ ನೋಡಿ, ನಾನ್ ಮಾತ್ರ ಕೊಟ್ಟೆ, ನೀವು ಸುಮ್ಮನೆ ಇದ್ದೀರಾ, ಮತ್ತೆ ನಾನು ನಿಮ್ಮನ್ನ ಹೊಗಳಿದ್ರು ನೀವೇನು ಹೇಳಲೇ ಇಲ್ಲ, ಅಟ್ಲೀಸ್ಟ್ ಒಂದು thanks ಕೂಡ ಹೇಳಲಿಲ್ಲ ಎಂದು ರಾಗ ತೆಗೆದ ಹೆಣ್ಣಿನ ಎರಡೂ ಕೆನ್ನೆಗೆ ಮುತ್ತಿಟ್ಟ ನಿರಂಜನ್, ಈಗ ಸಮಾಧಾನನಾ ಎಂದು ಮೃದುವಾಗಿ ಕೇಳಿದಾಗ ನಾಚಿ ತಲೆ ತಗ್ಗಿಸಿದ ಸೌಜನ್ಯ ಅವನನ್ನ ಅಪ್ಪುತ್ತಾಳೆ.
ತಾನು ಅವಳನ್ನು ಬಳಸಿದ ನಿರಂಜನ್, ನೀನು ಸಹ ಇವತ್ತು ತುಂಬಾನೇ ಮುದ್ದಾಗಿ ಕಾಣ್ತಿದ್ದೆ ಎಂದು ಬೆಳಗ್ಗೆಯೇ ಹೇಳಿಲ್ವಾ ನಾನು ಅಂತ ಅವಳ ಗಲ್ಲವನ್ನ ಹಿಡಿದೆತ್ತಿ ಅವಳ ನೋಟಕ್ಕೆ ನೋಟ ಸೇರಿಸ್ತಾ, ಇವತ್ತು ನನ್ನ ಪ್ರಗತಿ ಹುಟ್ಟಿದ ದಿನ, ಇದೇ ದಿನದಂದು ನಾವಿಬ್ರು ನಮ್ಮ ದಾಂಪತ್ಯವನ್ನ ಆರಂಭಿಸೋಣ ಸೌಜನ್ಯ ಎಂದು ಕೇಳಿದ್ರೆ ನಸು ನಾಚಿ ಮತ್ತೆ ಅವನನ್ನೇ ಅಪ್ಪೋ ಸೌಜನ್ಯ ಆ ಮೂಲಕ ಒಪ್ಪಿಗೆ ಕೊಡ್ತಾಳೆ. ಆದ್ರೆ ಅವಳು ಬಾಯಿ ಬಿಟ್ಟು ಹೇಳಿ ಅಂತ ಅನ್ಕೊಂಡ ನಿರಂಜನ್, ಹಾಗಾದ್ರೆ ಬೇಡ್ವಾ, ಇನ್ನು ಸ್ವಲ್ಪ ದಿನ ಹೋಗ್ಲಾ, ಸರಿ ಬಿಡು ಮಲ್ಗು ಅಂತ ಅವಳನ್ನ ದೂರ ಸರ್ಸೋಕೆ ನೋಡ್ದಷ್ಟು ಅವನಿಗೆ ಅಂಟುಕೊಂಡ ಸೌಜನ್ಯ, ನಾನು ನನ್ನ ಅಪ್ಪುಗೆಯ ಮೂಲಕ ಒಪ್ಪಿಗೆ ಹೇಳಿದ್ದು, ನಿಮ್ಮನ್ನೇ ಪ್ರೀತಿಸಿ ಆರಾಧಿಸ್ತಾ ಇರೋ ನನಗೆ ನಿಮ್ಮೊಂದಿಗೆ ಸಂಸಾರ ಆರಂಭಿಸೋಕೆ ಸಂಪೂರ್ಣ ಒಪ್ಪಿಗೆ ಇದೆ ಅಂತ ನೇರವಾಗಿ ಹೇಳಿ ಅವನನ್ನೇ ನೋಡಿದ್ರೆ ನಿಧಾನವಾಗಿ ಅವಳ ತುಟಿಗಳತ್ತ ಬಾಗೋ ನಿರಂಜನ್ಗೆ ಕಣ್ಣು ಮುಚ್ಚೋ ಮೂಲಕ ಆಹ್ವಾನ ಕೊಡ್ತಾಳೆ ಸೌಜನ್ಯ. ಇಬ್ಬರ ಅಧರಗಳು ಒಂದಕ್ಕೊಂದು ಬೆಸ್ತಂತೆ ನಿಧಾನವಾಗಿ ಅರಿವೆಗಳು ಕೂಡ ದೂರಾಗಿ ಇಬ್ಬರ ದೇಹಗಳು ಸಹ ಒಂದಕ್ಕೊಂದು ಬೆಸೆಯೋ ಮುಖೇನ ಇಬ್ಬರ ದಾಂಪತ್ಯ ಆರಂಭವಾಗಿತ್ತು. ಪರಿಪೂರ್ಣ ಪ್ರಣಯದ ನಂತರ ಸೌಜನ್ಯ, ನಿನಗೆ ನನ್ನ ಮೇಲೆ ಯಾವುದೇ ರೀತಿಯ ಅಸಮಾಧಾನ ಇಲ್ವಲ್ಲ, ಹಾಗೇನಾದ್ರೂ ಇದ್ರೆ ನೇರವಾಗಿ ಹೇಳು ಎಂದ ನಿರಂಜನ್ನ ಎದೆಗೆ ಒರಗಿದ ಸೌಜನ್ಯ, ನನ್ನಿಂದ ನಿಮ್ಗೇನಾದ್ರೂ ನಿರಾಸೆ ಆದ್ರೆ ನೀವೇ ಹೇಳಿ, ಆದ್ರೆ ನನ್ನನ್ನ ಮಾತ್ರ ದೂರ ಮಾಡಬೇಡಿ. ನಮ್ಮ ಮದ್ವೆ ಆದ ದಿನವೇ ನೀವು ನಿವೇದನ ಅಕ್ಕನನ್ನ ಕಂಡು ಒಂದು ಕ್ಷಣ ವಿಚಲಿತವಾದ ಘಟನೆಯನ್ನ ಸಹ ಯಾವಾಗ ನನ್ನ ಜೊತೆಗೆ ಹಂಚ್ಕೊಂಡ್ರೋ ಆಗ್ಲೇ ನಿಮ್ಮ ಧೀಮಂತ ವ್ಯಕ್ತಿತ್ವದ ಸಂಪೂರ್ಣ ಪರಿಚಯ ಆಯ್ತು ನನಗೆ. ಗಂಡ ಹೆಂಡತಿ ನಡುವೆ ಪಾರದರ್ಶಕ ಸಂಬಂಧ ಇರಬೇಕು ಅಂತ ಯೋಚಿಸೋ ನಿಮ್ಮಂತಹ ಪುರುಷೋತ್ತಮನನ್ನ ಗಂಡನಾಗಿ ಪಡೆದಿದ್ದಕ್ಕೆ ನಾನು ಪುಣ್ಯ ಮಾಡಿದ್ದೀನಿ ಅಂತಾಳೆ ಸೌಜನ್ಯ. ಇತ್ತ ಗುರುವಾರ ಸಂಜೆ ಹೊತ್ತಿಗೆ ಸೌರಭ್ನ ಪರಿವಾರ ಬಂದಿತ್ತು. ತಮ್ಮ ಬಂಧು ಬಳಗಕ್ಕೆಲ್ಲ ಅವನ ಮದುವೆಯ ಬಗ್ಗೆ ಮಾತ್ರ ಹೇಳಿದವರು ಶುಕ್ರವಾರ ಮದುವೆ, ಭಾನುವಾರ ಆರತಕ್ಷತೆ, ಹಾಗಾಗಿ ಎಲ್ರೂ ಆರತಕ್ಷತೆಗೆ ಬನ್ನಿ ಅಂತ ಆಮಂತ್ರಣ ಕೊಟ್ಟು ತೀರಾ ಅತ್ಯಾಪ್ತರನ್ನ ಮಾತ್ರ ಕರ್ಕೊಂಡು ಬಂದಿದ್ರು. ಅವನಂತೂ ತನ್ನವಳನ್ನ ನೋಡೋಕೆ ಅತಿ ಉತ್ಸುಕನಾಗಿದ್ದ. ಆದ್ರೆ ನಾಳೆ ಮದುವೆಯಲ್ಲಿ ಅಂತರ್ಪಟ ಸರ್ಸೋವರೆಗೂ ನೀನು ಅವಳನ್ನ ನೋಡುವಂತಿಲ್ಲ ಎಂದು ತಾಕೀತು ಮಾಡಿದ ಶೇಷಣ್ಣ, ಇದೆಲ್ಲ ಶಾಸ್ತ್ರಗಳು ಮಗ, ಇದನ್ನ ಮುರಿದ್ರೆ ಮುಂದೆ ದಾಂಪತ್ಯಕ್ಕೆ ತೊಂದ್ರೆ ಅಂದಾಗ ಅವರ ಮಾತಿಗೆ ಒಪ್ಕೊಂಡ ಸೌರಭ್ ನಿವೇದನಾಳಿಗೆ ಕಾಲ್ ಮಾಡಿ, ರೀ ವೇದ, ನಾನು ನಿಮ್ಗಾಗಿ ಸೀರೆ ತಂದಿದ್ದೆ ಕಣ್ರಿ, ಆದ್ರೆ ನಿಮ್ಮೆದುರು ಬರೋ ಅಂತಿಲ್ಲ ಅಂತಿದ್ದಾರೆ ನನ್ನ ಅಪ್ಪಾಜಿ. ಈಗ್ಲೇ ನಾನು ನಿಮ್ಮನ್ನ ನೋಡಿದ್ರೆ ಮುಂದೆ ತೊಂದ್ರೆ ಅಂತೆ, ಅದಕ್ಕೆ ನಾನು ನಿಮ್ಮೆದುರು ಬರಲ್ಲ ಆಯ್ತಾ, ಆದ್ರೆ ಸಾನ್ವಿ ಕೈಯಲ್ಲಿ ನಾನ್ ತಂದಿರೋ ಸೀರೆ ಮತ್ತೆ ಒಡವೆಗಳನ್ನ ಕೊಡ್ತೀನಿ, ನಾಳೆ ನಮ್ಮ ಮದುವೆಗೆ ನೀವು ಅದನ್ನೇ ಧರಿಸ್ಬೇಕು, ಪ್ಲೀಸ್ ಕಣ್ರಿ ಎಂದು ಮನವಿ ಮಾಡಿದಾಗ ಸರಿ ಬಿಡಿ, ಯಾಕಿಷ್ಟು ರಿಕ್ವೆಸ್ಟ್ ಮಾಡ್ತಾ ಇದ್ದೀರಾ, ನಾಳೆ ದೇವಸ್ಥಾನದಲ್ಲಿ ಸಿಗೋಣ ಅಂತ ಹೇಳ್ತಾಳೆ ನಿವೇದನ. ಅವಳ ಮಾತಿನಲ್ಲಿ ಉತ್ಸಾಹವೇ ಇಲ್ಲದನ್ನ ಗಮನಿಸಿದ ಸೌರಭ್, ಯಾಕ್ರಿ ವೇದ, ಮದ್ವೆ ಇಷ್ಟ ಇಲ್ವಾ, ಒಂಥರ ಸಪ್ಪೆ ಆಗಿದ್ದೀರಾ ಅಥವಾ ಭಯ ಆಗ್ತಿದ್ಯಾ ಅಂತ ಕೇಳಿದಾಗ, ಏನೋ ಒಂದು ರೀತಿಯ ಅಳುಕು ಕಾಡ್ತಾ ಇದೆ ಸೌರಭ್ ಎಂದು ಸತ್ಯವನ್ನೇ ಹೇಳೋ ನಿವೇದನಾಳಿಗೆ, don't worry ವೇದ, ಎಲ್ಲವೂ ಸರಿ ಹೋಗುತ್ತೆ, ನಾನು ಎಂದಿಗೂ ನಿಮ್ ಜೊತೆಗೆ ಇರ್ತೀನಿ ಕಣ್ರಿ ಎಂದು ಧೈರ್ಯ ಹೇಳ್ತಾನೆ ಸೌರಭ್. ಬಳಿಕ ಇಬ್ಬರಿಗೂ ಅವರವರ ಮನೆಯಲ್ಲಿ ಸಣ್ಣದಾಗಿ ಅರಿಶಿಣ ಶಾಸ್ತ್ರವನ್ನ ಮಾಡ್ತಾರೆ. ಅಮ್ಮ ಯಾಕಿಷ್ಟು ನರ್ವಸ್ ಆಗಿದೀಯಾ, ಸ್ವಲ್ಪ ನಗಮ್ಮ ಎಂದೆಲ್ಲ ಸಾನ್ವಿ ಮತ್ತೆ ಸ್ಮೃತಿ ಅವಳನ್ನ ನಗ್ಸೋ ಪ್ರಯತ್ನ ಮಾಡ್ತಾ ಇದ್ರು. ನಿವೇದನಾಳಲ್ಲಿ ಅರಿಯದ ಅಳುಕೊಂದು ಮನೆ ಮಾಡಿಬಿಟ್ಟಿತ್ತು. ಇಪ್ಪತ್ತು ವರ್ಷಗಳ ನಂತರ ಎರಡೂ ಕೈ ತುಂಬ ಗಾಜಿನ ಬಳೆಗಳನ್ನ ತೊಟ್ಟ ನಿವೇದನ ಅಂದು ಪ್ರಮೋದ್ನ ಸಾವಿನ ಸಲುವಾಗಿ ತನ್ನ ಕೈ ಬಳೆಗಳನ್ನ ಒಡೆದ ಘಟನೆಯನ್ನ ನೆನೆದು ದೀರ್ಘ ಶ್ವಾಸ ತೆಗೆದುಕೊಳ್ತಾ, ಇನ್ಮೇಲೆ ಆ ಘಟನೆಗಳನ್ನ ಸಂಪೂರ್ಣವಾಗಿ ಮರಿಬೇಕು, ಮರೆತು ಸೌರಭ್ ಜೊತೆ ಹೊಸ ಬಾಳಿನ ಕನಸನ್ನ ಕಾಣ್ಬೇಕು ಅಂತ ದೃಢ ನಿರ್ಧಾರವನ್ನೇನೋ ಮಾಡ್ತಾಳೆ. ಮಾರನೇ ದಿನ ಬೆಳಗ್ಗೆಯೇ ದೇವಸ್ಥಾನದಲ್ಲಿ ಮದುವೆಗೆ ಎಲ್ಲಾ ಸಿದ್ಧತೆ ನಡೆದಿತ್ತು. ನಿರಂಜನ್, ಸೌಜನ್ಯ, ಅನುಪಮ, ಜೈರಾಮ್, ನಿವೇದನಾಳ ಮಕ್ಕಳು, ಅಳಿಯಂದ್ರು, ತವರಿನವರು, ಸೌರಭ್ನ ಕಡೆಯವರು ಎಲ್ರೂ ಅಂದವಾಗಿ ಅಲಂಕರಿಸ್ಕೊಂಡು ಮದುಮಕ್ಕಳ ಆಗಮನಕ್ಕಾಗಿ ಕಾಯ್ತಾ ಇದ್ರು. ಸಾಲದಕ್ಕೆ ಸೌರಭ್ ಮತ್ತೆ ನಿವೇದನಾಳ ಕೆಲವು ಸಹೋದ್ಯೋಗಿಗಳು ಸಹ ಬಂದಿದ್ರು. ತನ್ನ ಗೆಳೆಯರ ಜೊತೆ ಮೊದಲು ಬಂದ ಸೌರಭ್ ಬಿಳಿ ಬಣ್ಣದ ಪಂಚೆ, ಶರ್ಟು, ಶಲ್ಯ ಧರಿಸಿ ಪೇಟ ಬಾಸಿಂಗದ ಜೊತೆ ಮದುಮಗನ ಅಲಂಕಾರದಲ್ಲಿ ಮಿಂಚ್ತಾ ಇದ್ದ. ಹುಡುಗನ ಮುಖದಲ್ಲಿ ಸಂತಸದ ಅಲೆ ಉಕ್ತಾ ಇತ್ತು. ತನ್ನ ಪ್ರೀತಿಯನ್ನ ಪಡಿತಾ ಇರೋ ಹೆಮ್ಮೆ ಅವನ ಕಣ್ಣಲ್ಲಿ ಎದ್ದು ಕಾಣ್ತಿತ್ತು. ಆದ್ರೆ ನಿವೇದನ ಮಾತ್ರ ಇನ್ನೂ ಬಂದಿಲ್ಲ. ಅಮ್ಮನನ್ನ ಆಗ್ಲೇ ರೆಡಿ ಮಾಡಿದ್ವಿ, ಆದ್ರೆ ಇನ್ನೂ ಬಂದಿಲ್ಲ, ನಾವು ನೋಡಿ ಬರ್ತೀವಿ ಎಂದ ಸ್ಮೃತಿಯನ್ನ ತಡೆದ ಅನು ತಾನೇ ಹೋದ್ರೆ ದೇವರ ಮೂರ್ತಿಯ ಎದುರು ಮೌನವಾಗಿ ನಿಂತಿದ್ದಾಳೆ ನಿವೇದನ. ಆಗ ನಿವಿ, ಅಲ್ಲಿ ನಿನಗಾಗಿ ಎಲ್ರೂ ಕಾಯ್ತಾ ಇದ್ದಾರೆ ಎಂದು ಅನು ಅಪ್ಯಾಯವಾಗಿ ಹೇಳಿದ್ರೆ ಅವಳತ್ತ ತಿರುಗಿದ ನಿವೇದನ ಏನೊಂದು ಹೇಳ್ದೆ ಸುಮ್ನೆ ಅವಳನ್ನ ಅಪ್ತಾಳೆ. ಆತ್ಮೀಯ ಗೆಳತಿಯ ಸ್ಥೈರ್ಯದ ಅಪ್ಪುಗೆಯ ಸಾಂತ್ವನ ಬೇಕಿತ್ತು ಅವಳಿಗೆ. ಒಟ್ನಲ್ಲಿ ಹೆಜ್ಜೆ ಹೆಜ್ಜೆಗೂ ಅಳುಕಿನಿಂದಲೇ ಮುಂದುವರಿತಿದ್ದಾಳೆ ನಿವೇದನ. ಕೊನೆಗೆ ಅನುಪಮಾಳೆ ನಿವೇದನಾಳನ್ನ ಕರ್ಕೊಂಡು ಬರ್ತಾಳೆ. ಒಂದು ಕಾಲದಲ್ಲಿ ಅವರಿಬ್ಬರನ್ನ ಸುತ್ತಲಿನ ಸಮಾಜ ವಿದ್ವೆ ಅಂತ ಕರೆದಿದ್ರು. ಆದ್ರೆ ಇಂದು ಇಬ್ಬರದು ಬೇರೆ ಬೇರೆ ಕತೆಯೇ. ಆದ್ರೂ ಇಂದು ಇಬ್ಬರು ತಮ್ಮ ಮೇಲೆ ಹರಡಿದ್ದ ವಿಧವೆ ಅನ್ನೋ ಕರಿ ಛಾಯೆಯಿಂದ ಹೊರಗಡೆ ಬಂದಿದ್ದಾರೆ. ಯಾವಾಗ ತನ್ನೆದುರಿನ ಅಂತರ್ಪಟ ಸರಿಯುವುದೋ, ಯಾವಾಗ ನಾನು ನನ್ನವಳನ್ನ ನೋಡ್ತೀನೋ ಅಂತ ಕಾತುರದಲ್ಲಿದ್ದ ಸೌರಭ್ನ ಕಾತುರಕ್ಕೆ ಕೊನೆ ಹಾಡುವಂತೆ ಅಂತರ್ಪಟ ಸರಿದಿತ್ತು. ಅವನೇ ಅತಿ ಆಸೆಯಿಂದ ಆರಿಸಿ ತಂದಿದ್ದ ಗುಲಾಬಿ ಬಣ್ಣದ ಒಡಲಿಗೆ ಕಡು ಹಸಿರು ಬಣ್ಣದ ಬಾರ್ಡರ್ ಇದ್ದ ರೇಷ್ಮೆ ಸೀರೆ ಧರಿಸಿ ಅವನು ಕೊಟ್ಟಿದ್ದ ಒಡವೆಗಳನ್ನ ಧರಿಸಿ ಸರ್ವಾಲಂಕಾರ ಭೂಷಿತೆಯಾಗಿ ತಲೆ ತಗ್ಸಿ ಅವನೆದುರು ನಿಂತಿದ್ದಾಳೆ ಅವನ ವೇದ. ಖುಷಿಯಿಂದ ಹುಡುಗನ ಉಸಿರಾಟ ಜೋರಾಗಿತ್ತು. ಯಾರೇ ಅವರನ್ನ ಜೊತೆಯಾಗಿ ನೋಡಿದ್ರು ದಷ್ಟಪುಷ್ಟವಾಗಿದ್ದ ಗುಂಗುರು ಕೂದ್ಲಿನ ಚೆಲುವ ಸೌರಭ್ನ ಎದುರು ಅಂದದ ಗಣಿ ನಿವೇದನ ಸಣ್ಣವಳು ಅಂತ ಹೇಳ್ಬೇಕು, ಹಾಗಿದೆ ಅವರ ಜೋಡಿ. ರೀ ವೇದ, ತಲೆ ಎತ್ತಿ ನನ್ನ ನೋಡ್ರಿ, ನಿಮ್ಮನ್ನ ನೋಡೋ ಸಲುವಾಗಿ ನಾನು ಕಾಯ್ತಾ ಇದ್ದೀನಿ ಕಣ್ರಿ. ಮಂಗಳವಾರ ಬೆಳಗ್ಗೆ ನಿಮ್ಮನ್ನು ನೋಡಿದ್ದು, ಪ್ಲೀಸ್ ತಲೆ ಎತ್ತಿ ವಿಡಿಯೋ ಕಾಲ್ ಮಾಡಿದ್ರು ನೀವು ಮಾತಾಡ್ಲೇ ಇಲ್ಲ ಎಂದು ಎಲ್ಲರ ಎದುರೇ ಕೇಳಿದ ಸೌರಭ್ನ ಮಾತಿಗೆ ಎಲ್ರೂ ಜೋರಾಗಿ ನಕ್ರೆ. ತಕ್ಷಣ ತಲೆ ಎತ್ತಿ ನೋಡ್ತಾಳೆ ನಿವೇದನ. ಅವಳ ಮೊಗದಲ್ಲಿ ನಗುವಿಲ್ಲ ಅನ್ನೋದೊಂದನ್ನ ಬಿಟ್ರೆ ಅವಳೊಂದು ಅಂದದ ಗಣಿಯೇ ಸರಿ. ಸೌರಭ್ನಂತೂ ಅವಳನ್ನ ನೋಡ್ಕೊಂಡೇ ಬಾಕಿಯಾದ. ಹಲೋ ಹೀರೋ, ಈ ಕ್ಷಣಕ್ಕಾಗಿ ಹತ್ತು ವರ್ಷಗಳಿಂದ ಕಾದಿದ್ದೆ ತಾನೆ, ಮತ್ತೇನ್ ಯೋಚನೆ ಮಾಡ್ತಿದ್ಯಾ? ಮುಹೂರ್ತ ಮೀರ್ ಹೋಗೋ ಮುನ್ನ ನಿನ್ನವಳಿಗೆ ತಾಳಿ ಕಟ್ಟಪ್ಪ ಅಂತ ನಿರಂಜನ್ ಎಚ್ಚರಿಸಿದಾಗ ನಗುವಿಲ್ಲದ ನಿವೇದನಾಳ ಕೈ ಹಿಡಿದ ಸೌರಭ್ ಅವಳ ಕೈಯಲ್ಲಿ ರಂಗು ಮೂಡಿಸಿದ್ದ ಮೆಹಂದಿಯ ಚಿತ್ತಾರದಲ್ಲಿದ್ದ ತನ್ನ ಹೆಸರನ್ನೊಮ್ಮೆ ಸವರಿ, ರೀ ವೇದ, ಈ ಮದುವೆಯಲ್ಲಿ ಶಾಸ್ತ್ರದ ಹೆಸರಿನಲ್ಲಿ ನಾನು ನಿಮ್ಗೊಂದು ವಚನಗಳನ್ನ ಕೊಡಬಹುದು, ಆದ್ರೆ ಶಾಸ್ತ್ರಕ್ಕಲ್ದೆ ನಾನು ನಿಮ್ಗೆ ಕೆಲವು ವಚನ ಕೂಡ ಕೊಡ ಬಯಸ್ತೀನಿ ಕಣ್ರಿ. ಅದು ಏನಂದ್ರೆ, ನಿಮ್ಮ ಗತ ಜೀವನದ ಕೆಟ್ಟ ನೆನಪುಗಳು ನಮ್ಮ ಜೀವನದಲ್ಲಿ ಮತ್ತೆಂದೂ ಮರುಕಳಿಸೋದಿಲ್ಲ. ಇದುವರೆಗೂ ನೀವು ಪಟ್ಟ ಕಷ್ಟ, ನೋವು, ವೇದನೆಗಳಿಗೆ ಇಂದು ಇಲ್ಲಿ ನಾನು ಮುಕ್ತಿ ಹಾಡ್ತೀನಿ. ನಿಮ್ಮ ಮೊಗದ ಮೇಲೆ ನಗುವೆಂಬ ಒಡವೆಯನ್ನ ಹಾಕೋ ಸಲುವಾಗಿ ನಾನು ನನ್ನಿಂದ ಆಗೋ ಎಲ್ಲಾ ಪ್ರಯತ್ನವನ್ನ ಮಾಡ್ತೀನಿ. ನನ್ನ ಕೊನೆ ಉಸಿರು ಇರೋವರೆಗೂ ನಿವೇದನ ಅನ್ನುವ ಈ ವೇದಾರನ್ನೇ ಪ್ರೀತಿ ಮಾಡ್ತೀನಿ. ಈ ಸೌರಭ್ನ ಜೀವನವೇ ನಿಮಗಾಗಿ ಮೀಸಲು ಕಣ್ರಿ. ನಿಮ್ಮ ಬದುಕಿನ ಕೊನೆವರೆಗೂ ನಾನು ಇರ್ತೀನಿ ಅಂತ ಹೇಳಲ್ಲ, ನನ್ನ ಬದುಕಿನ ಕೊನೆವರೆಗೂ ನೀವು ನನ್ನೊಂದಿಗೆ ಇರ್ಬೇಕು ಅಂತ ಆಸೆ ಪಡ್ತೀನಿ. ಈಗ ನನ್ನನ್ನ ಮದ್ವೆ ಆಗೋಕೆ ಒಪ್ಪಿಗೆ ಕೊಡ್ತೀರಾ ಅಂದಾಗ ಸಣ್ಣದಾಗಿ ನಗು ನಿವೇದನ, ಹ್ಞೂ ನಿಮ್ಮನ್ನ ಮದ್ವೆ ಆಗೋಕೆ ನಂಗೆ ಒಪ್ಪಿಗೆ ಇದೆ ಅಂತ ಹೇಳ್ತಾಳೆ. ನಂತರ ಶಾಸ್ತ್ರೋಕ್ತವಾಗಿ ನಿವೇದನ ಮತ್ತೆ ಸೌರಭ್ನ ಮದ್ವೆ ನಡೆಯುತ್ತೆ. ಸಮಾಜದ ಕಟ್ಟುಪಾಡಿಗೆ ಸೆಡ್ಡು ಹೊಡೆದ ಸಾನ್ವಿ ಮತ್ತೆ ಸ್ಮೃತಿ ತಾವೇ ತಮ್ಮ ತಾಯಿಯ ಕನ್ಯಾದಾನ ಮಾಡ್ತಾರೆ. ನಿವೇದನಾಳ ಕೊರಳಿಗೆ ಮಂಗಳಸೂತ್ರ ಕಟ್ಟಿದ ಸೌರಭ್ ಅವಳ ನೆತ್ತಿಗೆ ಸಿಂಧೂರ ಹಚ್ಚಿ ಅವಳ ಕಿವಿಯ ಬಳಿ ಬಾಗಿ, ನಿಮ್ ಹಣೆಗೆ ಮುತ್ತಿಟ್ಟು ನಿಮ್ಮೊಂದಿಗೆ ಸದಾಕಾಲ ನಾನಿರುವೆ ಅಂತ ಹೇಳ್ಬೇಕು ಅನ್ನೋ ಆಸೆ ಕಣ್ರಿ, ಆದ್ರೆ ಅದೆಲ್ಲ ಫಿಲ್ಮ್ ಸ್ಟೈಲ್ ಆಗುತ್ತೆ ಅಂತ ಸುಮ್ಮನೆ ಇದ್ದೀನಿ ಅಷ್ಟೇ. ಮನೆಗೆ ಹೋದ್ಮೇಲೆ ನನ್ನ ಎಲ್ಲಾ ಆಸೆಗಳನ್ನ ಈಡೇರಿಸ್ತೀನಿ ಅಂದಾಗ ಮಾತ್ರ ತುಸು ಜೋರಾಗಿ ತುಟಿ ಬಿರಿದು ನಗ್ತಾಳೆ ನಿವೇದನ. ಹಾಗೆ ನಗ್ತಾ ತಲೆ ಎತ್ತಿದ್ದ ನಿವೇದನಾಳಿಗೆ ಕಂಡಿದ್ದು ಸಂಧ್ಯಾ ಮತ್ತೆ ಗಿರಿಧರ್. ಅವರನ್ನ ಕಂಡ ಹೆಣ್ಣು ಪಕ್ಕದಲ್ಲಿ ನೋಡೋ ಮುನ್ನವೇ ನಾನೇ ಅವರಿಬ್ರನ್ನ ಕರ್ಸಿದ್ದು ಕಣ್ರಿ, ಅವರಿಬ್ರು ನಮ್ ಜೋಡಿಯನ್ನ ನೋಡ್ಕೊಂಡು ಒಳಗೊಳಗೆ ಉರ್ಕೊಂಡು ಸಾಯ್ಬೇಕು ಅನ್ನೋ ಸೌರಭ್ ಅವಳು ತನ್ನತ್ತ ನೋಡಿದ ಕೂಡ್ಲೆ ಕಣ್ ಹೊಡೆದು ಮೀಸೆ ತಿರುತ್ತಾನೆ. ಕೊನೆಯಲ್ಲಿ ಅರುಂಧತಿ ನಕ್ಷತ್ರ ತೋರ್ಸೋಕೆ ನಿವೇದನಾಳ ಭುಜ ಬಳಸಿದ ಸೌರಭ್, ನೀವು ಇದುವರೆಗೂ ನನಗೆ I love you ಹೇಳಲೇ ಇಲ್ಲ ವೇದ, ಆದ್ರೆ ನಾನೇ ಹೇಳ್ತೀನಿ ಅಂತ ತಮ್ಮ ಸುತ್ತಲಿನವರು ತಮ್ಮನ್ನ ನೋಡ್ತಾ ಇಲ್ಲ ಅನ್ನೋದನ್ನ ಖಾತ್ರಿ ಪಡಿಸ್ಕೊಂಡು ತಟ್ಟನೆ ಅವಳ ಕೆನ್ನೆಗೆ ತುಟಿ ಸೋಕ್ಸಿ ತಾನೇನು ಮಾಡೇ ಇಲ್ಲ ಅನ್ನುವಂತೆ ನಿಂತು ಬಿಡ್ತಾನೆ ಸೌರಭ್. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.